ಏನು ಸಾಕಕ್ಕ, ಚೆನ್ನಾಗಿದೆಯೋ?
ಓ, ಏನು ರಂಗಣ್ಣ, ಓಟ್ ಹಾಕ್ಬಿಟ್ಟು ಹೋದ್ಮೇಲೆ ಇತ್ಲಾಗ ಬಂದಿದ್ದೀ, ಇವತ್ತು ಬರ್ತಾಯಿದ್ಯಾ?
ಅಯ್ಯೋ ಸಾಕಕ್ಕ, ಅದು ಯಾಕೆ ಹೇಳ್ತೀಯ? ಏನು ಒಂದಪ್ಪ ಎಲೆಕ್ಷನ್ ಅನ್ಕೊಂಡಿದ್ಯಾ ನೀನು?
ಹ್ಞೂ.
6ರಿಂದ 7ದಪ್ಪ ಅದೇ.
ಓ, ಒಂದು ತಿಂಗಳ ಮೇಲೆ ಆಯ್ತಲ್ಲಪ್ಪ.
ಓ, ಶುರು ಆಗಿದ್ದು ಯಾವತ್ತು?
ಹ್ಞೂ
ಏಪ್ರಿಲ್ 19ನೇ ತಾರೀಕು.
ಹ್ಞೂ.
ಮುಗಿಯೋದು ಯಾವತ್ತು ಗೊತ್ತಾಯೋ?
ಯಾವತ್ತು?
ಜೂನ್ 1ನೇ ತಾರೀಕು. ಈಗ ಇವತ್ತೊಂದು ಎಲೆಕ್ಷನ್ ಮುಗ್ದದೆ, ಇನ್ನೂ ಬೇಕಾದ ಜನದ ಎಲೆಕ್ಷನ್ ಇನ್ನೂ ನಡಿಬೇಕಾಗದೆ.
ಹ್ಞೂ.
ಅದು ಒಂದಕ್ಕೆ ಮುಗೀತದೆ.
ಹಾಂ. ಹ್ಞೂ
ಮುಗಿದ ಮ್ಯಾಗೆ 4ನೇ ತಾರೀಕು ಅವ್ರದ್ದೆಲ್ಲ ಹಣೆ ಬರ ಗೊತ್ತಾಯ್ತದೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗ್ಬಿಟ್ಟು ನನ್ನ ಪ್ರತಿ ಎಲೆಕ್ಷನ್ಗೂ ಕರ್ಕೊಂಡು ಹೋದ್ರು. ನಾನು ಅಲ್ಲೇ ಇಲ್ಲೇ ಕೆಲಸ ಇರಲಿಲ್ವ, ಹೋಗ್ತಾ ಇದ್ದೆ ಬರ್ತಾಯಿದ್ದೆ. ಅವತ್ತು ಎಲೆಕ್ಷನ್ ನಿಮಗೆ ವೋಟ್ ಹಾಕ್ಸ್ಬಿಟ್ಟು ಹೋದ್ನಲ್ಲ, ಅದಾದಮೇಲೆ ಆ ದೇಶಕ್ಕೆ, ಆ ರಾಜ್ಯಕ್ಕೆ, ಈ ರಾಜ್ಯಕ್ಕೆ, ಇಲ್ಲಿ ರಾಜ್ಯಕ್ಕೆ ಬಾಗ್ರಣ ಅಂತ ಎಲ್ಲರೂ ಕರ್ಕೊಂಡು ಹೋಗ್ಬಿಟ್ರು.
ಹ್ಞೂ. ಏ, ಅಲ್ಲಿ ಹೋದ್ರೆ ನಿಂಗೇನು ಮಾತಾಡೋಕೆ ಬರ್ತದೆ?
ಓ ಸಾಕಕ್ಕ, ಮಾತಾಡೋದೇ ಬೇಕಾಗಿಲ್ಲ, ಜೊತೆಗಿದ್ರೆ ಸಾಕು ಅಂತ ಅವರು.
ಹ್ಞೂ.
ನಮ್ಮ ಜೊತೆಗೆ ಬಂದ್ಬಿಡಪ್ಪ ನೀನು, ಅದು ಇದು ಕೆಲಸ ಮಾಡ್ಕೊಂಡಿರುವಂತೆ ಅಂತ.
ಹಾಗೆ ಹ್ಞೂ ಹ್ಞೂ
ಹಂಗೂ ನಾನು ಅಷ್ಟು ಇದು ಭಾಷೆ ಕಲ್ತ್ಕೊಂಡಿನಿ. ಅದು ಇದು ಹಿಂದಿ ಬಂದಿ ಚುದು ಪೂರ್ವ ಬರ್ತದೆ, ತಮಿಳ್ ಬರ್ತದೆ, ತೆಲುಗು ಬರ್ತದೆ.
ಹ್ಞೂ ಹ್ಞೂ
ಅಲ್ಲೆಲ್ಲ ಹೋಗಿ ಏನೋ ಒಂದಷ್ಟು ಹಳ್ಳಿ ಐಕ್ಳಿಗೆ ಅದು ಇದು ಹೇಳ್ತೀನಿ.
ಹ್ಞೂ. ಅದ್ಯಾವಾಗ ಕಲ್ತ್ಕೊಂಡೆ ನೀನು?
ಹಿಂಗೆ ಅವರು ಕರ್ಕೊಂಡೋಗ್ತಾರಲ್ಲ, ಹಂಗೆ ಕಲ್ತ್ಕೊಂಡೆ.
ಹ್ಞೂ.
ಈಗ ಅದೆಲ್ಲ ಇರಲಿ ಬಿಡು.
ಹಾಂ. ಹ್ಞೂ.
ಇವತ್ತು ಮಜಾ ಇತ್ತು ನೋಡು.
ಏನಪ್ಪ ಅದು?
ಏಳ್ದಪ್ಪ ಬೇರೆ ಬೇರೆ ರಾಜ್ಯಗೆಲ್ಲ ಹೋಗಿದ್ನಲ್ಲ, ಆ ರಾಜ್ಯದಾಗೆಲ್ಲ ಭಾಷಣ ಮಾಡ್ತಿದ್ರಲ್ಲ, ಈ ಪಕ್ಷದವರು ಆ ಪಕ್ಷದವ್ರು ಅಂತಾರೆ, ಆ ಪಕ್ಷದವರು ಈ ಪಕ್ಷದವ್ರು ಅಂತಾರೆ.
ಹ್ಞೂ ಹ್ಞೂ ಹ್ಞೂ. ಅದು ಇದ್ದಿದ್ದೇ ಕಂಡ್ಬಿಡು.
ಅಯ್ಯೋ, ಕುಂತ್ರಂತಾರೆ ನಿಂತ್ರಂತಾರೆ ಸಾಕಕ್ಕ.
ಹ್ಞೂ, ಅದಕ್ಕೆ ಅದೇ ಯಾವಾಗಲೂ ಹಂಗೇನೆ.
ಏನಾಗ್ಬಿಡ್ತು ಅಂದರೆ ನೋಡು, ಒಂದು ವಿಚಾರ ನಿಂಗೆ ಹೇಳ್ಬೇಕು ಅಂತ ಬಂದೀನಿ.
ಹ್ಞೂ. ಏನಪ್ಪ?
ಏನಪ್ಪ ಅಂದರೆ, ಮೊನ್ನೆ ಒಂದು ಮಾತು ಬಂತು, ಅದು ಹೇಳ್ತೀನಿ ಕೇಳು.
ಏನದು? ಹ್ಞೂ.
ಈಗ ನಮ್ಮನ್ನೆಲ್ಲ ಈ ಭೂಮಿಗೆ ಯಾರು ಕಳ್ಸವನೆ?
ಅದ್ಯಾವರು?
ದಿಟ ತಾನೆ, ದೇವ್ರು ತಾನೆ.
ಹೌದು. ಹ್ಞೂ
ನಮಗೆ ನಮ್ಮ ತಂದೆ ತಾಯಿಗಳೆಲ್ಲ ಏನು ಹೇಳ್ಕೊಟ್ಟವ್ರೆ? ಎಷ್ಟೋ ಸಾರಿ ನಮ್ಮ ಅಪ್ಪ ನಮ್ಮಮ್ಮ ಹೇಳೋರು, ನೀವು ಹುಟ್ಟುದು ಆ ದೇವ್ರ ಪ್ರಸಾದ ಕಣಪ್ಪ ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ ಹ್ಞೂ.
ದಿಟ ಇಲ್ವೋ ಇಲ್ವೋ?
ದಿಟ.
ಹಾಂ, ಅಂದ್ರೇನು?
ಹ್ಞೂ.
ಏನಕ್ಕೆ ಕಳ್ಸವನೇ ನಮ್ಮನ್ನ ಅಲ್ಲಿಂದ ಇಲ್ಲಿಗೆ ದೇವರು?
ಏನೋ ನಮ್ಮಿಂದ ಅಷ್ಟೋ ಇಷ್ಟೋ ಸೇವೆ ಆಯಿತು ಆಯೋ ಏನು ಕತೆಯೋ, ಸಮಾಜ ಸೇವೆ ಮಾಡುವು ಅಂತ.
ನೋಡು, ಓದಿಲ್ಲ ಬರ್ದಿಲ್ಲ ನೀನು, ಈ ಪಾಟಿ ಹೇಳ್ತಾ ಇದೀಯ.
ಹ್ಞೂ ಹ್ಞೂ
ಏನೋ ಭಗವಂತ ನಮ್ಮನ್ನ ಈಗ ಕಳಿಸಿರೋದು, ಓದೋನು ಹೋಗ್ಬಿಟ್ಟು ಭೂಮಿಯಾಗೆ ಒಂದು ಒಳ್ಳೆ ಕೆಲಸ ಮಾಡ್ಬಿಟ್ಟು ಬಾಪ್ಪ ಅಂತ ಕಳ್ಸವನೆ
ಹ್ಞೂ. ಅದಕ್ಕೆ ಅಲ್ವೇ ಎಲ್ಲರೂ ಹುಟ್ಟೋದು.
ಅಲ್ವೇ?
ಹ್ಞೂ
ಇದೇ ಮಾತನ್ನ ಆ ಮೋದಿಯಪ್ಪ ಹೇಳ್ದ ಮೊನ್ನೆ.
ಹ್ಞೂ.
और आज फिर मैं वो सवाल आपसे पूछूंगी, 5 साल पहले मैंने आपसे कहा था आप थकते क्यों नहीं हैं? आज 5 साल बीत जाने के बाद आप ज्यादा एनर्जेटिक मुझे लग रहे हैं, ज्यादा आपने रैलियां की है, ज्यादा आप काम कर रहे हैं, आप वाकई थकते क्यों नहीं हैं?
पहले जब तक मां जिंदा थी मुझे लगता था कि शायद बायोलॉजिकली मुझे जन्म दिया गया है। मां के जाने के बाद इन सारे अनुभवों को मैं जोड़ करके देखता हूं तो मैं कन्विंस हो चुका हूं। गलत हो सकता हूं, लोग लेफ्टिस्ट लोग तो मेरे धज्जियां उड़ा देंगे, मेरे बाल नोच लेंगे। मैं कन्विंस हो चुका हूं कि परमात्मा ने मुझे भेजा है। ये ऊर्जा बायोलॉजिकल शरीर से नहीं मिली है, ये ऊर्जा ईश्वर ने मुझसे कुछ काम लेना है, इसलिए मुझे विधा भी दी है, इसलिए मुझे सामर्थ्य भी दिया है, इसलिए मुझे नेक दिली भी दी है और प्रेरणा भी वही दे रहा है, पुरुषार्थ करने का सामर्थ्य भी दे रहा है। और मैं कुछ नहीं हूं, एक इंस्ट्रूमेंट हूं जो ईश्वर ने मेरे रूप में मुझसे लेना तय किया है। और इसलिए मैं जब भी कुछ करता हूं तो मैं मानता हूं शायद ईश्वर मुझसे करवाना चाहता है, क्या परिणाम होगा चिंता छोड़ो, मैं सिर्फ ईश्वर को समर्पित हूं। दूसरा, लेकिन उस ईश्वर को मैं देख नहीं सकता हूं, तो मैं भी एक पुजारी हूं, मैं भी एक भक्त हूं। तो मैंने 140 करोड़ देशवासियों को ईश्वर का रूप मान करके चलता हूं, वही मेरे भगवान है।
ಏನಂದ ನೋಡು, ನಮ್ಮವ್ವ ಇರೋ ತನಕ ನಾನು ನಮ್ಮವ್ವ ಅಂತ ಎಲ್ಲ ಮಕ್ಕಳಿದ್ದಂಗೆ ಇದ್ದೆ ನಾನುವೇ. ನಮ್ಮವ್ವ ಹೋದ್ಮೇಲೆ ನಂಗೆ ಅನ್ನಿಸ್ತು, ನಮ್ಮವ್ವ ನೋಡಿಕೊಂಡು ಅವ್ರಿಗೆ ನಮಸ್ಕಾರ ಮಾಡ್ಕೊಂಡಿದ್ರೆ ಏನೋ ಒಂಥರ ಶಕ್ತಿ ಬಂದಂಗೆ ಆಗ್ತಾಯಿತ್ತು. ಈಗ ಆ ಯತ್ನ ಇಲ್ಲ, ನನ್ನ ಜೊತೆಯಾಗಿಲ್ಲ, ಈ ಲೋಕನೇ ಬಿಟ್ಟು ಹೊಡೋದ್ಲು ತಾಯಿ. ಈಗಲೂ ನನಗೆ ಈ ಪಾಟಿ ಶಕ್ತಿ ಸಾಮರ್ಥ್ಯ ಇದೆಯಲ್ಲ ಹೆಂಗೆ? ಈಗ ಯಾರೋ ಒಬ್ಳು ಈ ಹುಡುಗಿ ಕೇಳಿದ್ಲು ಅವ್ರನ್ನ, ಸ್ವಾಮಿ ನೀವು ಈ ಪಾಟಿ ಎಲ್ಲ ಓಡಾಡ್ಕೊಂಡು ಈ ಪಾಟಿ ಎಲ್ಲ ಭಾಷಣ ಮಾಡ್ಕೊಂಡು ಅಲ್ಲಿ ಇಲ್ಲಿ ಇಲ್ಲಿ ಸುತ್ಕೊಂಡು ನೀವು 73 ವಯಸ್ಸು ಈಗ ಈ ಪಾಟಿ ಎಲ್ಲ ಮಾಡ್ತೀರಲ್ಲ, ಇದಕ್ಕೆ ಶಕ್ತಿ ಸಾಮರ್ಥ್ಯ ಹೆಂಗೆ ಬರ್ತದೆ ನಿಮಗೆ ಅಂತ ಒಂದು ಪ್ರಶ್ನೆ ಕೇಳ್ಬಿಟ್ರು. ಅದಕ್ಕಾಯಪ್ಪ ಅಂದ, ನೋಡಮ್ಮ ಇದು ನಂದೇನಲ್ಲ, ನಮ್ಮ ತಂದೆ ತಾಯಿ ಮಾಡೋದು ಪುಣ್ಯ ಏನೋ ಇರಬೇಕು. ನಮ್ಮ ಅಮ್ಮ ಇದ್ದರು, ಅವ್ರು ನೋಡ್ಕೊತಾ ಇದ್ದೆ, ಏನೋ ಒಂಥರ ಶಕ್ತಿ ಬರ್ತಾಯಿತ್ತು ನನಗೆ, ಕೆಲಸ ಮಾಡ್ತಾಯಿದ್ದೆ. ಈಗ ಆ ಯಾಕೆ ಇಲ್ಲ, ಇಲ್ಲದೆ ಹೋದರೂ ನಂಗೆ ಈ ಪಾರ್ಟಿ ಎಲ್ಲ ಓಡಾಡ್ಕೊಂಡು ಮಾಡ್ತೀನಲ್ಲ ಅಂದರೆ ನನಗೆ ಒಂಥರ ಆಶ್ಚರ್ಯ ಆಯ್ತದೆ.
ಹ್ಞೂ.
ಅದಕ್ಕೆ ನಾ ಎಲ್ಲ ನೋಡಿದ್ಮೇಲೆ ನನಗೆ ಅನಿಸ್ತು,
ಆ ದೇವರೇ ಶಕ್ತಿ ಕೊಡ್ತಾನೆ.
ಆ ದ್ಯಾವರು ನನ್ನ ಏನೋ ಒಂದು ಉದ್ದೇಶ ಇಟ್ಟು ಕಳ್ಸವನೆ, ಆ ದ್ಯಾವರೇ ನಂಗೆ ಶಕ್ತಿ ಕೊಡ್ತಾವನೆ, ಹಂಗಾಗಿ ಈಗೆಲ್ಲ ಕೆಲಸ ಮಾಡ್ತಾವ್ನಿ, ಎಲ್ಲ ದೇವ್ರಿಗೆ ಬಿಟ್ಟಿದ್ದು.
ಹ್ಞೂ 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 ಹ್ಞೂ.
ಆ ದೇವ್ರು ನಾನು ಎಲ್ಲಿ ನೋಡ್ತಾ ಇದ್ದೀನಿ ಅಂದರೆ, ನಮ್ಮ ದೇಶದಾಗವರಲ್ಲ 140, 130, 140 ಕೋಟಿ ಜನ ಅವರೇ ನನ್ನ ದೇವರು, ಅವ್ರ ಸೇವೆ ಮಾಡೋಕ್ಕೆ ಅಂತಲೇ ಕಲ್ಸವನೆ ಆ ಪುಣ್ಯಾತ್ಮ ದೇವರು ಅಂತ ಹೇಳವನು.
ದಿಟ ಕಣ್ಣು. ಹ್ಞೂ ಹ್ಞೂ ಹ್ಞೂ.
ಇದು ತಪ್ಪೇನಿದಪ್ಪ?
ಹಾಂ, ಆದ್ರೆ ಯಾಗ ಏನು ತಪ್ಪದಪ್ಪ?
ಇದು ಆ ತಪ್ಪೇನಾರ ಅದ?
ಏನಿಲ್ಲ.
ಅದಕ್ಕೆ ತಕಳಪ್ಪ ಅವರು ಇವರು ಎಲ್ಲ ಸೇರ್ಕೊಂಡು ಇವನು ಏನೋ ದೇವದ ಮಾನವನ ದೇವಮಾನವನ ಹಂಗೆ ಹಿಂಗೆ ಅನ್ಕೊಂಡು ಈಗ ಮುಗ್ಗ ಹೇಳ್ತಾ ಇರ್ತಾವ್ರೆ.
ಹ್ಞೂ.
ಹಾಂ, ಏನು ಪವಾಡ ಮಾಡ್ಬಿಡ್ತಾನ?
ಅಯ್ಯೋ. ಹ್ಞೂ
ಹಂಗೆ ಮಾಡಿದ್ದಿದ್ರೆ ಕರೋನಾದಲ್ಲಿ ಎಷ್ಟೊಂದು ಜನ ಸತ್ತೋಗ್ಬಿಟ್ರಲ್ಲ, ಅಯ್ಯಪ್ಪನೇ ತಾನೇ ಇದ್ದಿದ್ದಾಗ ಪ್ರಧಾನಮಂತ್ರಿಯಾಗಿ ಅವರೆಲ್ಲ ಬದುಕಿಸ್ಬಿಡ್ಬೋದಾಗಿತ್ತು ದೇವರಾಗಿದ್ದರೆ.
ಹ್ಞೂ ಹ್ಞೂ
देश के प्रधानमंत्री चमचों के सामने इंटरव्यू में खुल के कहते हैं, मैं बायोलॉजिकल नहीं हूं, मैं बायोलॉजिकल नहीं हूं, मुझे परमात्मा ने ऊपर से भेजा है, मिशन के लिए भेजा है। सड़क पे आपको ये कोई कह दे तो आप उसे क्या कहोगे? उसे
ಹ್ಞೂ
ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾರಲ್ಲ, ಅದೇನೋ ನಾಲ್ಗೆ ಅದೇ.
ಹ್ಞೂ
ಆ ದಾಸಪ್ಪ ಹೇಳ್ತಿದ್ದ, ಈ ನಾಲ್ಗೆಗೆ ಎಲುಬಿಲ್ವಂತೆ, ಹೆಂಗೆ ಅಂದರೆ ಹಂಗೆ ಕೊಳ್ಕತ್ತಾನಂತೆ.
ಹ್ಞೂ ಹ್ಞೂ. ಇನ್ನೇನು ಮತ್ತೆ?
ಈಗ ಇವನು ದೇವರಿಂದನೇ ಬಂದವನು, ಅವನು ದೇವರಿಂದನೇ ಬಂದಿರೋನು, ಎಲ್ಲರೂ ದೇವ್ರ ಮಕ್ಕಳು ಅಲ್ವಾ?
ದಿಟ. ಹ್ಞೂ.
ಅವ ಹೇಳ್ಕೊಂಡವನೇ, ನೀವು ಹೇಳ್ಕೊಂಡಿಲ್ಲ ಅಷ್ಟೇ, ನೀವು ಹೇಳ್ಕೊಳ್ಳಿ, ಯಾರು ಬೇಡ ಅಂತಾರೆ ಅಲ್ವಾ?
ಅಷ್ಟೆ. ಅದೇ.
ಇಂಥದ್ದನ್ನೆಲ್ಲ ಈ ಥರ ಎತ್ತಿ ಆಡಿ ಮಾಡೋದು ನನಗೇನೋ ಇಷ್ಟ ಆಗಿಲ್ಲ ಬಿಡು.
ಹ್ಞೂ ಹ್ಞೂ.
ಇನ್ನೊಂದು ವಿಚಾರ ಗೊತ್ತಾ ನಿಮಗೆ?
ಏನದು?
ಈಗ ನಮ್ಮ ರಾಜ್ಯದಾಗೆ 5 ಕೊಟ್ರ ಗ್ಯಾರಂಟಿ, 5 ಕೊಟ್ಟರು.
ಹ್ಞೂ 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 ಹ್ಞೂ
ಏನೇನೋ ಬಸ್ನಾಗ ಓಡಾಡೋಕ್ಕೆ ಫ್ರೀ ಅಂದರು, ಕರೆಂಟ್ ಫ್ರೀ ಅಂದರು, ಆಮೇಲೆ ನಿಂಗೆ 2000 ರೂಪಾಯಿ ಕೊಟ್ಟರು, ಗೃಹಲಕ್ಷ್ಮಿ ಅಂತ 2000 ರೂಪಾಯಿ ಕೊಟ್ಟರು.
ಹ್ಞೂ ಹ್ಞೂ. ನನಗೆ 2000 ರೂಪಾಯಿ ಕೊಟ್ಟರು. ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಈ ಪಾಸಾದ ಹುಡುಗರಿಗೆಲ್ಲ ವಿದ್ಯಾನಿಧಿ ಅಂತ ಕೊಟ್ಟರು, ಶಕ್ತಿ ಅಂತ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ.
ಹಿಂಗೆ 5 ಕೊಟ್ರಪ್ಪ ಅಲ್ವಾ?
ಹಾಂ. ಹ್ಞೂ
ಆ ಕೊಡೋಕ್ಕೆ ಮುಂಚೆ ಏನು ಮಾಡಿದ್ರು, ಎಲ್ರಿಗೂ ಬರ್ತದೆ ಎಲ್ರಿಗೂ ಬರ್ತದೆ ಅಂತ ಹೇಳ್ಬಿಟ್ಟಿದ್ರು.
ಹ್ಞೂ ಹ್ಞೂ
ನಾವು ಮಂಕ್ ಪೂಜೆ ಎಸ್ಕೊಂಬಿಟ್ಟು ನಮಗೂ ಬರ್ತದೆ ಎಲ್ಲರಿಗೂ ಬರ್ತದೆ ಅಂದ್ಕೊಂಬಿಟ್ಟು ನಾವು ಎಲ್ಲರಿಗೂ ಓಟ್ ಹಾಕ್ಬಿಟ್ವಿ.
ಹ್ಞೂ
ಆಮೇಲೆ ಹೇಳಿದ್ರು ನಿಮ್ಮಂಥವ್ರಿಗೆ ಬರೋಕ್ಕಿಲ್ಲ, ಅವರಂಥವ್ರಿಗೆ ಬರೋಕ್ಕಿಲ್ಲ, ಎಲ್ಲ ಕರೆಂಟ್ ಕೊಡ್ತೀನಿ ಅಂದಿದ್ರು 200 ಯೂನಿಟು, ಅದು ಬರೋಕ್ಕಿಲ್ಲ, ಅದೇನೋ ತಕತೀನಿ, ಸರಾಸರಿ ತಕತೀನಿ, ಅದ್ರ ಮೇಲೆ ಕೊಡ್ತೀನಿ ಅಂತ ಎಲ್ಲ ಟೋಪಿ ಹಾಕ್ಬಿಟ್ರು.
ಹ್ಞೂ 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 ಹ್ಞೂ.
ಆಯಿತಾ? ಈಗ ಇನ್ನೊಂದು ಟೋಪಿ ಹಾಕಕ್ಕೆ ಹೋಗ್ತಾವ್ರೆ.
ಏನ?
ಏನಪ್ಪ ಅಂತಂದರೆ, ದೇಶದಾಗಿರೋ ಎಲ್ಲ ಮನೆಯಲ್ಲಿರೋ ಹೆಂಗಸರಿಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಅದು ಹೆಂಗೆ ಖಟಾಖಟ್ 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 ಅಂತ.
ಏನಂದ್ರೆ?
ಹಂಗಂದ್ರೆ ಟಕ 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 ಅಂತ ಹೋಗ್ಬಿಡುತ್ತೆ ಅಂತ ಹೇಳಲ್ಲ ಸಾಕಕ್ಕ ನಾವು.
ಓ ಹಂಗೆ.
ನಿಮ್ಮ ಅಕೌಂಟ್ಗೆ 1ನೇ ತಾರೀಕು ಆಯ್ತು ಅಂತಂದ್ರೆ ಸಾಕು, ತಿಂಗಳನಾಗೆ ಖಟಾಖಟ್ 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 ಅಂತ 1 ಲಕ್ಷ ಬಂದ್ಬಿಡ್ತದೆ ಅಂತ ಒಬ್ಬ ಪುಣ್ಯಾತ್ಮ ಹೇಳ್ದ.
देखेंगे और जादू से 8,500 रुपए उस महीने के अंदर महिलाओं के बैंक अकाउंट में। भाई और बहनों, जुलाई में देखेंगे 8,500 रुपए, अगस्त में 8,500, सितंबर, अक्टूबर, नवंबर, दिसंबर, खटाखट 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 8,500।
ಅದನ್ನೇ ಇನ್ನೊಬ್ಬ ಏನು ಹೇಳ್ದ, ಫಟಾಫಟ್ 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 ಅಂತ ಕೊಟ್ಬಿಡ್ತೀವಿ ಅಂತಂದ. ಇದು ನಡೆಯೋದಾಗ ಸಾಕಕ್ಕ 1 ಲಕ್ಷ ಅದು ಎಲ್ಲಿಂದ ತಂದರಪ್ಪ?
ಎಲ್ಲಿಂದ ತಂದರು ರಂಗಣ್ಣ?
ಅಲ್ಲ ಸಾಕಕ್ಕ, ನಾನು ನೀನು ಏನೋ ಅರ್ಥ ಓದಿಲ್ಲ. ಈಗ ನಾವೆಲ್ಲ ಹಿಂದ್ಗಡೆ ರಾಜರ ಸರ್ಕಾರ ನೋಡಿದ್ವಿ. ರಾಜರು ಆಳ್ತಿದ್ರಲ್ಲಪ್ಪ, ಹೆಂಗೆ ಆಳ್ತಿದ್ರು ಅವರು? ಅವರೇನು ಜಮೀನು ಇಟ್ಕೊಂಬಿಟ್ಟು ಕಾಸೊಂದು ಟಂಗ್ಸಾಲೆ ಚಿನ್ನ ಬೆಳ್ಳಿ ಎಲ್ಲ ತಂದ್ಬಿಡ್ತಿದ್ರು. ಎಲ್ಲ ನಾವು ಅದು ಇದು ಕಂದಾಯ ಪಂದಾಯ ಕಟ್ಟೋದ್ರಲ್ಲಿ ಇದು ಮಾಡ್ಕೊಂಡು ಅವರು ರಾಜರ ಮುಂದೆ ನಡ್ಸ್ಕೊಂಡು ಹೋಗ್ತಾಯಿದ್ರು, ಹೌದಾ?
ದಿಟ ಕಣ.
ಅವರು ಯುದ್ಧ ಗಿದ್ದ ಮಾಡೋರು, ಈ ರಾಜನ ಮೇಲೆ ಹೋಗಿ ತಗೊಳ್ಳೋರು, ಅವ್ರು ಕಪ್ಪ ಕೊಡೋರು, ಇವ್ರು ಕಪ್ಪ ಕೊಡೋ, ಏನೋ ನಡೀತಿತ್ತು. ಈಗ ಏನಾಗದೆ, ಇವರೆಲ್ಲ ನಮ್ಮ ಸರ್ಕಾರ ಸರ್ಕಾರ ಅಂತ ನಡೀತಲ್ಲ, ಸರ್ಕಾರ ಹೆಂಗೆ ನಡೀತದೆ? ಅದಕ್ಕೆ ದುಡ್ಡು ಎಲ್ಲಿಂದ ಬರ್ತದೆ? ಏನು ವಿಧಾನಸೌಧದಲ್ಲಿ ಆ ಪಾರ್ಲಿಮೆಂಟಲ್ಲಿ ಏನು ಗಿಡದ ಮರ ಹಾಕೋರಾ? ಇಲ್ಲ. ನೀನು, ನಾನು, ಬೋರಯ್ಯ, ತಿಮ್ಮಕ್ಕ, ಸಹಾಯಕ ಇವರೆಲ್ಲ ಕೊಡೋ ದುಡ್ಡು ಅದಲ್ಲ. ತಲೆಗಂದಾಯ ಕಟ್ತೀವಿ, ಜಮೀನಿಗೆ ಕಂದಾಯ ಕಟ್ತೀವಿ, ಮನೆಗೆ ಕಂದಾಯ ಕಟ್ತೀವಿ, ನೀರಿಗೆ ಕಂದಾಯ ಕಟ್ತೀವಿ, ಈ ಎಲ್ಲ ಕಂದಾಯ ಕಟ್ತೀವಲ್ಲ, ಈ ಕಂದಾಯದಿಂದ ಸರ್ಕಾರ ನಡೀತಾ ಐತೆ ಅಲ್ವಾ?
ದಿಟ.
ಎಷ್ಟು ಜನ ಕಟ್ಬಿಟ್ಟಾರೋ? ಈಗ ಯಾರೋ ದೊಡ್ಡ ದೊಡ್ಡ ಮನುಷ್ಯರು ಏನೋ ಅದೇನೋ ತೆರಿಗೆ ತೆರಿಗೆ ಅಂತ ಕಟ್ತಾರಂತೆ. ಈಗ ಎಷ್ಟು ದುಡ್ಕತ್ತಿರೋ ಅದಕ್ಕೆ ಇಷ್ಟು ಅಂತ ತೆರಿಗೆ ಕಟ್ಟಬೇಕು ಸರ್ಕಾರಕ್ಕೆ. ನೀ ದುಡ್ದದ ಮೇಲೆ ದುಡ್ಡು ಕಟ್ಟಬೇಕು. ಎಷ್ಟು ದೇಶ ಎಷ್ಟು ಜನ ಕಟ್ತಾವ್ರೆ ನಮ್ಮ ದೇಶದಾಗೆ?
ಓ, ಆದಾಯಕ್ಕೆ ಏನು ಬರ್ತದೋ ಆ ತೆರಿಗೆ.
ಸಂಪಾದನೆ ಮಾಡಿದ್ಮೇಲೆ ತೆರಿಗೆ ಕಟ್ಟಬೇಕು. ನನಗೂ ನಿಮಗೂ ಸಂಪಾದನೆ ಇಲ್ಲ ಅಲ್ವೇ?
ಹಾಂ, ಓ. ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಕಟ್ಟಬೇಕು. ನಾವು ಕೂಲಿ ನಾಲಿ ಮಾಡಿಬಿಟ್ಟು ಏನು ಬರ್ತದೋ ಅದ್ರಲ್ಲಿ ಕೊಡ್ತೀವಿ.
ಹ್ಞೂ.
ಅವರೆಲ್ಲ ಕಟ್ಬೇಕು. ಎಷ್ಟು ಜನ ಕಟ್ತಾವ್ರೆ?
ಹಾಂ, ನಾವು ಈ ಸಾಮಾನು ತರಕಾರಿ ಎಲ್ಲ ತಗೊಂಡ್ರೆ ಅದಕ್ಕೂ ತೆರಿಗೆ ಕಟ್ಟಬೇಕಂತಲ್ಲ?
ಅದಕ್ಕೆ ಮೇಲೂ ಹಾಕ್ತಾರೆ ಸಾಕಕ್ಕ. ಅದ್ರ ಮೇಲೂ ಹೊಸ ಹೊಸ ಟ್ಯಾಕ್ಸು ಅಂತ ಹಾಕ್ತಾರೆ.
ಹ್ಞೂ
ಟ್ಯಾಕ್ಸ್ ಅಂತಾರೆ ಅದನ್ನ, ಟ್ಯಾಕ್ಸು.
ಹ್ಞೂ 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 ಹ್ಞೂ.
ಆ ಟ್ಯಾಕ್ಸು ಅಂತ ಕರೀತಾರಲ್ಲ, ಆ ಟ್ಯಾಕ್ಸ್ ಹಾಕ್ತಾರೆ.
ಹಾಂ.
ಅದರಲ್ಲಿ ಬರೋ ದುಡ್ಡಾಗೆ ಸರ್ಕಾರ ನಡೀತದೆ.
ಹ್ಞೂ ಹ್ಞೂ
ಸರ್ಕಾರ ಏನು ಮಾಡಬೇಕು? ರೋಡ್ ಮಾಡಬೇಕು, ಮೋರಿ ಮಾಡಬೇಕು, ಆರೋಗ್ಯ ನೋಡ್ಕೋಬೇಕು, ಉದ್ಯೋಗ ಕೊಡಬೇಕು, ಸಂಬಳ ಕೊಡಬೇಕು, ಬೇಕಾದಷ್ಟು ಕೆಲಸಗಳಿದೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ದೇಶನ ರಕ್ಷಣೆ ಮಾಡಬೇಕು.
ಹ್ಞೂ
ಎಷ್ಟೊಂದು ಕೆಲಸ ಅದೆ ಅಲ್ವಾ? ಆಮೇಲೆ ವಯಸ್ಸಾದವ್ರಿಗೆ ಮಾಸಾಸನ ಕೊಡಬೇಕು, ಗಂಡ ಇಲ್ದಿದ್ದವ್ರಿಗೆ ಅವ್ರಿಗೆ ವಿಧವಾ ವೇತನ ಕೊಡಬೇಕು, ಈ ಅಂಗವಿಕಲರಿರೋರಿಗೆ ಅವ್ರಿಗೆ ದುಡ್ಡು ಕೊಡಬೇಕು, ಮಾಸಾಸನ ಕೊಡಬೇಕು, ಏನೇನೇನೋ ಮಾಡವ್ರೆ. ಇವೆಲ್ಲ ಕೊಡುವಾಗ ನೀನು ಏಕಾಏಕಿ 1 ಲಕ್ಷ ಕೊಟ್ಬಿಡ್ತೀನಿ ಹೆಂಗೆ ಮಾಡ್ತಾನೆ, ಏನು ಸಮಾಚಾರ? ಬುದ್ಧಿನೇ ಇಲ್ಲ, ನಮ್ಮ ಜನಕ್ಕೂ ಬುದ್ಧಿ ಇಲ್ಲ. ಇವ 1 ಲಕ್ಷ ಕೊಡ್ತಾನೆ ಅನ್ನೋ ಸ್ವಲ್ಪ ಯೋಚನೆ ಮಾಡ್ಬಿಡೋ ನಾವು. ಹಂಗಾಗ್ಬಿಟ್ಟು ಈಗ ಎರಡು
ಅಲ್ಲಿಗೆ ತಿಂಗ್ಳಿಗೆ ಏಟಾಯ್ತು ರಂಗಣ್ಣ?
ತಿಂಗಳಿಗೆ 8,500 ಆಯ್ತದೆ. ಒಂದು ತಿಂಗಳಿಗೆ 8,500 ಬೀಳ್ತದೆ.
ಅಯ್ಯೋ ಅಯ್ಯೋ.
ಸಾಧ್ಯವೇ? ವ್ಯಾಪಾಟಿ ಜನ ಇದ್ದಾರೆ ನಿನ್ನಂಥವ್ರು. ಮನೆಗೊಂದೊಂದು ಹೆಂಗಸು ಅಂತಂದ್ರೆ ಎಷ್ಟು ಮನೆ?
ಅಲ್ಲ, 2,000ನೇ ಕೊಡಕ್ಕೆ ಎಷ್ಟೋ ಜನ ಕೊಟ್ಟೆ.
ಈಗ 3 ತಿಂಗಳಿಂದ ಬಂದಿಲ್ಲ, 2 ತಿಂಗಳಿಂದ ಬಂದಿಲ್ಲ, 2 ತಿಂಗಳು ಕೊಟ್ಟರು 1 ತಿಂಗಳು ಕೊಟ್ಟರು ಅಂತಂತಾರೆ ಇಲ್ಲೇ. ಇನ್ನು ಕಟಾಕಟ್ ಕಟಾಕಟ್ ಕಟಾಕ್ ಅಂತ ಎಲ್ಲಿ ಬರ್ತದೆ?
ದಿಟ ಕಣ.
ಅಯ್ಯೋ, ಇಂಥ ಜನಗಳು ನಮ್ಮನ್ನು ಆಳಕ್ಕೆ ಬಂದ್ಬಿಟ್ರೆ ನಮ್ಮ ಕತೆ ಏನಾಗ್ಬೇಕು ಸಾಕಕ್ಕ. ಅದಕ್ಕೆ ಹೆಂಗಿದ್ರು ಇನ್ನೊಂದು 4-5 ದಿನ ರಜಾ ಇದೆ. 1ನೇ ತಾರೀಕು ಬಾಪ ಅಂತ ಹೇಳವ್ರೆ. ಕರ್ಕೊಂಬಂದು ಬಿಟ್ಬಿಟ್ರು ಇಲ್ಲಿ ಬಸ್ಸಾಗೆ. ಆ ಕೆಂಚನ್ ಮಗ ಬೋರ ಬರ್ತಾ ಇದ್ದ, ಹತ್ಕೊಂಡು ಬಂದೆ, ನೀನು ನೋಡ್ಕೊಂಡು ಆಮೇಲೆ ಮನ್ಗೋಗವ ಅಂತ. ಸಾಕಕ್ಕ, ಅಲ್ಲೆಲ್ಲ ಸುತ್ತಿ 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 ನಿನ್ನ ಕೈನ ಕಾಪಿ ಕುಡಿದು ದಿನಗಟ್ಟಲೆ ಆಗ್ಬಿಡದೆ. ಅದು ಕಾಪಿ ಅಂತ ಮಾಡ್ತಾರೆ, ಅದೇನು ಚೆನ್ನಾಗೇ ಇರಕ್ಕಿಲ್ಲ. ಆ ಕಡೆ ಎಲ್ಲ ಕಾಪಿ ಇಲ್ಲ, ಚಾ.
ಏನು ಚಾ ಅಂದರೆ?
ಅದೇ ನಾವು ಟೀ ಅಂತೀವಲ್ಲ ಸಾಕಕ್ಕ.
ಅದೇ.
ಅಯ್ಯೋ, ನಮ್ಮೆಲ್ಲ ಇಡ್ಸಕ್ಕಿಲ್ಲ ಬಿಡು. ನಮಗೆ ಪಟ್ಲಾಸಾಗೆ ಕಾಪಿ ಇದ್ರೇನೆ ಮಜಾ, ಗೊತ್ತಾಯ್ತಾ?
ಕೊಟ್ಟೇನ್ ಬಾರಪ್ಪ.
ಕುಡಿದು ತುಂಬ ದಿನ ಆಗ್ಬಿಟ್ಟದೆ. ಈ ಎರಡು ವಿಷಯ ಭಾರಿ ನೋಯ್ತಾ ಇತ್ತು ನನಗೆ. ಹೇಳ್ಬಿಟ್ಟು ಹೋಗಮ್ಮ ಅಂತ ಬಂದೆ. ನೀನು ಒಂಚೂರು ಕಾಪಿ ಕೊಟ್ರೆ ಕುಡ್ಕೊಂಡು ಆಮೇಲೆ ನಮ್ಮ ಮನೆಗೆ ಹೋಯ್ತೀನಿ.
ಕೊಟ್ಟೇನ್ ಬಾರಪ್ಪ.